Hi friends, welcome back to my channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡೀನಿ ಫ್ರೆಂಡ್ಸ್. ಮಾರ್ನಿಂಗ್ ರೂಟೀನ್ ಏನೇನು ಮಾಡಕತ್ತೀನಿ ಅನ್ನೋದು ಕೂಡ ನಿಮ್ಗೆ ನಾನು ಶೇರ್ ಮಾಡಕತ್ತೀನಿ. Puri ಮತ್ತು ಆಲೂ ಬಾಜಿ ಮಾಡೇನಿ ಫ್ರೆಂಡ್ಸ್, ಅದನ್ನು ಕೂಡ ನಾನು ಶೇರ್ ಮಾಡಕತ್ತೀನಿ. ಮಾರ್ನಿಂಗ್ ರೂಟೀನು ನಿಮಗೂ ಇಷ್ಟ ಆಗಿತ್ತಂದ್ರೆ ನನಗೆ ಕಮೆಂಟ್ಸಲ್ಲಿ ತಿಳಿಸಿ ಫ್ರೆಂಡ್ಸ. ಈ ರೆಸಿಪಿ ಮಕ್ಕಳು ಲಂಚ್ ಬಾಕ್ಸಿಗೆ ರೆಡಿ ಮಾಡಿ ಸ್ಕೂಲಿಗೆ ಕಟ್ಟಕತ್ತಿದ್ದೆ. ಅವರಿಗೆ ಟಿಫಿನ್ ಡಬ್ಬಿ ರೆಡಿ ಮಾಡ್ತಾಯಿದ್ದೆ ಫ್ರೆಂಡ್ಸ. ಸ್ಕೂಲಿಗೆ ಇನ್ನೇನು ಅವ್ರು ರೆಡಿ ಆಗಿದ್ರು, ಅದಕ್ಕೋಸ್ಕರ ನಾನು ಮಾರ್ನಿಂಗ್ ರೂಟೀನ್ ಈ ಥರ ಇತ್ತು ನೋಡಿ ನಂದು.
ಇವಾಗ ನಿಮ್ಗೆ ಸ್ವಲ್ಪ ಗಿಡಗಳು ಯಾವ ಥರ ಆಗ್ಯಾವ ಅನ್ನೋದು ತೋರ್ಸಾಕತ್ತೀನಿ. ಇವಾಗ ಫಸ್ಟ್ ಟೈಮು ಚೆಂಡು ಹೂವಿನ ಗಿಡ ಆಗ್ಯಾವ ನೋಡಿ ಫ್ರೆಂಡ್ಸ್, ತೋರಿಸ್ತೀನಿ ನೋಡಿ. ಆರೆಂಜ್ ಕಲರ್ ಹಾಕಿದ್ದೆ ನಾನು. ಈ ಥರ ಎಷ್ಟು ದೊಡ್ಡ ದೊಡ್ಡ ಆಗ್ಯಾವ್ರಿ. ಇದ್ರೊಳಗೆ ಎಷ್ಟು ಜಾಸ್ತಿ ಗಿಡಗಳವ, ತೆಗೆದು ಹಚ್ಬೇಕಂದ್ರೂ ಅಷ್ಟು ಇದಿಲ್ಲ ಪಾಟು ನೋಡಿರಿ. ಇಲ್ಲಿ ಮತ್ತು ಇಲ್ಲಿ ಕೂಡ ಒಂದು ಮತ್ತೆ ಎರಡು ಮೂರು ಅದ್ರಾಗ ಹಚ್ಚೀನಿ. ಅಲ್ಲೊಂದು ಈ ಕಡೆ ಒಂದು ಪಾಟ್ ಒಳಗೆ ಇಲ್ಲಿನೂ ಹೂ ಬಿಡಕತ್ತಾವ, ಎಲ್ಲದ್ರಾಗೂ ಹೂ ಬಿಡಕತ್ತಾವ ನೋಡಿ ಫ್ರೆಂಡ್ಸ್. ಎಲ್ಲದ್ರಾಗೂ ಮೊಗ್ಗು ಆಗ್ಯಾವ. ಮತ್ತು ಹೂವು ಅರಳಿದ ಮೇಲೆ ಪೂರಾನೇ ಚಂದ ಕಾಣಿಸ್ತಾವ. ಹಂಗಾಗಿ ಅವಾಗೂ ಕೂಡ ನಾನು ತೋರಿಸ್ತೀನಿ. ಬೆಳಗ್ಗೆ ಸ್ಕೂಲಿಗೆ ಹೋಗ್ಬೇಕಾದ್ರೆ ನಮ್ಮ ಮಗ ನೀರು ಹಾಕಿ ಹೋಗ್ತಾನೆ ಅಂದ್ರೂ ಮತ್ತು ಇವಾಗ ಸಾಯಂಕಾಲ ಈವ್ನಿಂಗ್ ಟೈಮ್ ಒಂದಿಷ್ಟು ಹಾಕ್ತಾರೆ ಫ್ರೆಂಡ್ಸ್. ಇದು ರೋಳೆ ರಸ ನೋಡ್ರಿ, ಇಷ್ಟು ಅಲೋವೆರಾ ಜೆಲ್ ಇಷ್ಟು ದೊಡ್ಡದಾಗ್ಯದ. ಇದು ಕಟ್ ಮಾಡಿ ಹಚ್ಚಿರೋದು ಈ ಥರ ಹಿಂಗೆ ಬೆಳಕತ್ತದ ಫ್ರೆಂಡ್ಸ್. ಅದ್ರದ್ದೇ ಅದ, ನಾನೇನು ತೋರಿಸ್ತೀನಲ್ಲ ಇವಾಗ ಕಟ್ ಮಾಡ್ತೀನಿ. ಇದನ್ನು ಅಷ್ಟು ಸರಿಯಾಗಿ ಬರ್ತಾಯಿಲ್ಲ, ಮಗ್ಗು ಹೂ ಬಿಡ್ತಾಯಿಲ್ಲ. ಇದ್ರೊಳಗೆ ಹಚ್ಚಿದ್ದೆ ಸುಮ್ಮ ಒಂದು ಎರಡು ಕಡ್ಡಿ ಚಿಗುರು ಬಂದು ಇಷ್ಟು ದೊಡ್ಡದಾಗ್ಯದ. ಇದು ನೋಡಿ ಎಷ್ಟು ದೊಡ್ಡದಾಗ್ಯದ, ಎಲ್ಲನೂ ಒಂಥರ ಆಗ್ಯದ. ಅದ್ರಾಗೆ ಇವೆರಡು ಟೊಮೆಟೊ ಕಾಯಿ ಮೊನ್ನೆನೂ ಎರಡು ಆಗಿದ್ವು, ಇದ್ರಾಗ ಇಲ್ಲೊಂದು ಆಗ್ಯದ ನೋಡಿ ಫ್ರೆಂಡ್ಸ. ಟೆರೆಸ್ ವಿಡಿಯೋ ಜಾಸ್ತಿ ದಿನ ಆಗಿತ್ತು ಬಿಟ್ಟಿಲ್ಲ, ಅದಕ್ಕೆ ಇವಾಗ ನಾನು ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ಶಂಖಪುಷ್ಪಿ ಒಂದು ಎರಡು ಮೂರು ಆಗ್ಯಾವ್ರಿ. ಮತ್ತು ಅವಾಗವಾಗ ನಾನು ಹಂಗೆ ಇದು ಆಗಕ್ಕೆ ಬಿಡಲ್ಲ, ಬೀಜಕ್ಕೆ ಬಿಡಲ್ಲ. ಒಂದಿಷ್ಟು ಬೀಜ ಮಾಡಿ ಇಟ್ಕೊಂಡೀನಿ. ಆದ ನಂತರ ಈ ಥರ ತೆಗೆದು ಬಿಡ್ತೀನಿ ನಾನು. ಸಣ್ಣದಿತ್ತು ಇಲ್ಲೆಲ್ಲ ಆಗ್ಯಾವ. 2-3 ದಿನ ಆಯ್ತು ಈ ಕಡೆ ಬರಲಿಲ್ಲ ಫ್ರೆಂಡ್ಸ್ ಜಾಸ್ತಿ, ಹಂಗಾಗಿ ಈ ಥರ ತೆಗೆದು ಹಾಕ್ಬಿಡ್ತೀನಿ ನಾನು. ನೋಡೋಣ ಮತ್ತು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ತೋರಿಸ್ತೀನಿ. ಹಾಗೆ ಫ್ರೆಂಡ್ಸ, ನನ್ನದು ವಿಡಿಯೋಸ್ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಲೈಕ್ ಕೊಡಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆಗಿತ್ತಂದ್ರೆ ನಿಮ್ಮ ಫ್ರೆಂಡ್ಸ್ಗೆ, ರಿಲೇಟಿವ್ಗೆ ವಿಡಿಯೋವನ್ನು ಶೇರ್ ಮಾಡಿ ಫ್ರೆಂಡ್ಸ. ನನಗೂ ಅಷ್ಟು ಜಾಸ್ತಿ ಗಿಡಗಳ ಬಗ್ಗೆನೂ ಮಾಹಿತಿ ಅಷ್ಟೇನು ಗೊತ್ತಿಲ್ಲ ಫ್ರೆಂಡ್ಸ. ನಿಮಗೇನು ಯಾವುದಾದ್ರೂ ಗುರ್ತಿತ್ತಂದ್ರೆ ನನಗೆ ಇನ್ಫಾರ್ಮೇಷನ್ ತಿಳಿಸಿ. ನಾವು ಒಬ್ರಿಗೊಬ್ರು ಅರ್ಥ ಮಾಡಿಕೊಂಡು ನಾವು ಇನ್ನೊಬ್ರಲಿದ್ದ ನಾವು ಕಲಿಬೇಕು, ನಮ್ಮಲಿದ್ದ ಇನ್ನೊಬ್ಬರು ಕಲಿಬೇಕು ಅನ್ನೋದೇ ನನ್ಗೆ ಇಷ್ಟ ಫ್ರೆಂಡ್ಸ. ಹಾಗಾಗಿ ನಾನು ಒಬ್ಬರು ವಿಡಿಯೋಸ್ ನೋಡ್ತಿದ್ದೆ, ಅಮ್ಮನ ವಿಡಿಯೋ, ಅದು ಟೆರೇಸ್ ಗಾರ್ಡನ್ ಅಂತ ಅಂದ್ಬಿಟ್ಟು ತುಂಬಾ ಚೆನ್ನಾಗಿ ಮಾಡ್ತಾರೆ ಅಮ್ಮ ಅವರು. ಹಂಗಾಗಿ ಅವ್ರು ನೋಡಿಬಿಟ್ಟೆ ನಾನು ಇವಾಗ ನಾನು ಗಿಡಗಳು ಬೆಳೆಸ್ತಾ ಇರೋದು. ಅವ್ರ ವಿಡಿಯೋಸ್ ಜಾಸ್ತಿ ನೋಡ್ತೀನಿ ನಾನು. ಅವ್ರಲಿದ್ದಾನೆ ನಾನು ವಿಡಿಯೋಸ್ ಕಲ್ತಿದ್ದು ಮಾಡೋದು. ಮತ್ತು ಟೆರೇಸ್ ಗಾರ್ಡನ್ ಒಳಗೆ ಯಾವ ಥರ ಇದು ಮಾಡಬೇಕು, ಏನೇನು ಹಾಕಬೇಕು, ಏನೇನೆಲ್ಲ ಅನ್ನೋದು ಅವರಿಂದನೇ ತಿಳ್ಕೊಂಡೀನಿ ಫ್ರೆಂಡ್ಸ್. ಹಂಗಾಗಿ ನನಗೂ ಗಿಡ ಹಚ್ಚಬೇಕು, ಬೆಳೆಸ್ಬೇಕು ಅನ್ನೋದು ತುಂಬಾ ಇಂಟ್ರೆಸ್ಟ್ ಅದ. ಇವಾಗ ಮೆಣಸಿನ್ಕಾಯಿ ಗಿಡ ಅವೆಲ್ಲನೂ ತೆಗ್ದೀನಿ ಫ್ರೆಂಡ್ಸ. ಇದು ನೇರಳೆದು ಇಷ್ಟು ದೊಡ್ಡದಾಗಿಬಿಟ್ಟದ ನೋಡಿ ಫ್ರೆಂಡ್ಸ. ಮತ್ತು ಇಲ್ಲಿ ಒಂದು ಆಗಿಬಿಟ್ಟದ, ಇಲ್ಲಿ ಒಂದು ಇಟ್ಟೀನಿ. ಇವಾಗ ಸ್ವಲ್ಪ ನನಗೆ ಆರಾಮಿರಲಿಲ್ಲ, ಹಂಗಾಗಿ ನಾನು ಸ್ಕೂಲಿಂದ ಜಲ್ದಿನೇ ಬಂದೆ ಫ್ರೆಂಡ್ಸ. ಇವಾಗ ಒಂದು ಸ್ವಲ್ಪ ರೆಸ್ಟ್ ಮಾಡ್ಕೋತೀನಿ, ಯಾಕಂದರೆ ಟೈಮ್ ಕರೆಕ್ಟು ಊಟ ಮಾಡಲಿಲ್ಲ ಅಂದರೆ ಗ್ಯಾಸ್ಟ್ರಿಕ್ ಆಗಿ ಸ್ವಲ್ಪ ಹೊಟ್ಟೆ ಪ್ರಾಬ್ಲಮ್ ಆಗ್ಯದ. ಹಂಗಾಗಿ ನಾನು ಇವಾಗ ಈ ಬಟ್ಟೆ ಇದ್ದು ತೊಗೊಂಡು ಟೆರೇಸ್ ಗಾರ್ಡನ್ಗೆ ಬಂದಿದ್ದೆ, ನಿಮಗೂ ಕೂಡ ಶೇರ್ ಮಾಡಿದ್ರಾಯ್ತು, ತೋರಿಸಿದ್ರಾಯ್ತು ಅಂತ ಅಂದ್ಬಿಟ್ಟು ಫ್ರೆಂಡ್ಸ. ಹಾಗಾಗಿ ನಿಮಗೂ ತೋರಿಸಿದೆ ಫ್ರೆಂಡ್ಸ್. ಆಮೇಲೆ ಮತ್ತೆ ಸಿಗ್ತೀನಿ ನಿಮ್ಗೆ. ಒಂದಿಷ್ಟು ಗಿಡಗಳವ ನಿಮ್ಗೆ ತೋರಿಸ್ತೀನಿ, ಎಷ್ಟು ಚೆನ್ನಾಗಿದಾವ ಅಂತ. ಮೂರು ಥರ ಅದ ಸೇವಂತಿಗೆ ಗಿಡ ಅದಾವ. ಇದು ನೋಡಿರಿ ವೈಟ್ಗೆ ಇಲ್ಲಿ ಅದ ನೋಡಿರಿ, ಈ ಥರ ವೈಟ್ ಅದ. ಇಲ್ಲಿ ಸ್ವಲ್ಪ ದಿನ ಬಿಟ್ಟರೆ ಈ ಥರ ಕಲರ್ ಚೇಂಜ್ ಆಗುತ್ತೆ, ಪಿಂಕ್ ಕಲರ್ ವೈಟ್ ಒಳಗೆ ಎರಡು ಥರ ಬರುತ್ತದ. ಇದು ಹಳದಿ ಕಲರ್ ಅದ ನೋಡಿ ಫ್ರೆಂಡ್ಸ್. ಸ್ವಲ್ಪ ಕ್ಯಾಮ್ರಾ ಎಷ್ಟು ಕ್ಲಿಯರ್ ಇಲ್ಲ. ಇದು ಈ ಥರ ಸೇವಂತಿಗೆ ತುಂಬಾ ಚೆಂದ. ಎರಡೇ ಕಡ್ಡಿ ಅದಾವೆ ರೀ, ಅದ್ರೊಳಗೆ ಎಷ್ಟೆಲ್ಲ ಹೂ ಬಿಟ್ಟಾವ. ಡೈಲಿ ಹರ್ಕೋತೀವಿ ಅಂದ್ರೂ ಕೂಡ ಅಷ್ಟು ಜಾಸ್ತಿ ಅವ ನೋಡಿರಿ. ನೋಡಿರಿ ಎಷ್ಟು ಚೆನ್ನಾಗಿ ಕಾಣಿಸಕತ್ತಾವ ನೋಡ್ರಿ. ದಾಸವಾಳದ ಡೈಲಿ ಅವಾಗವಾಗ ಇಲ್ಲಿ ಮೊಗ್ಗು ಬಿಡಾಕತ್ತಾವ್ರಿ. ಹಂಗೆ ತೊಗೊಂಡಾಗ್ಲಿದ್ದ ಕಂಟಿನ್ಯೂ ಹೂವು ಬಿಡಾಕತ್ತಾವ್ರಿ. ಇಲ್ಲಿ ಒಂದು ಅಲೋವೆರಾ ಜೆಲ್ ಅದ ನೋಡ್ರಿ ಫ್ರೆಂಡ್ಸ್. ಆಮೇಲೆ ಸಿಗ್ತೀನಿ ನಿಮ್ಗೆ. ಇವಾಗ ನಾನು ಬಟ್ಟೆ ತೊಳೆಯೋಕೆ ಕೆಳಗಡೆ ಹೊಂಟೀನಿ ನೋಡ್ರಿ ಫ್ರೆಂಡ್ಸ. ಇವಾಗ ನಾನು ಮುಖ ತಕೊಂಡು ತಲೆ ಬಾಚ್ಕೊಂಡೀನಿ ಫ್ರೆಂಡ್ಸ್. ಇವಾಗ ದೀಪನೂ ಕೂಡ ಹಚ್ಚೀನಿ. ಗುರುವಾರ ಇವಾಗ ಒಂದು ರೆಸಿಪಿ ಮಾಡಕತ್ತೀನಿ ಫ್ರೆಂಡ್ಸ. ಭಾರಿ ಮಸ್ತ್ ಅದ, ಹೊಸ ವರ್ಷದ ಹೊಸ ರೆಸಿಪಿ ಫ್ರೆಂಡ್ಸ. ಅದನ್ನು ಕೂಡ ನಿಮ್ಗೆ ಶೇರ್ ಮಾಡಕತ್ತೀನಿ ರೀ. ನೋಡಿ, ನನಗೆ ಇಷ್ಟ ಆಗಿತ್ತು ಅಂದ್ರೆ ಕಮೆಂಟ್ಸಲ್ಲಿ ತಿಳಿಸ್ರಿ. ಬನ್ನಿರಿ, ಯಾವ ಥರ ಮಾಡ್ತೀನಿ ಅನ್ನೋದು ತೋರಿಸ್ತೀನಿ ಫ್ರೆಂಡ್ಸ. ಒಂದು ಬಟ್ಲ ನಾನು ಸಾಬುದಾನ ಅಕ್ಕಿ ಏನಿರ್ತದಲ್ಲ ಅದನ್ನು ನಾನು ನೆನೆಸಿ ಈ ಥರ ನೀರು ತೆಗೆದು ಇಟ್ಟೀನಿ. ಇವಾಗ ಫ್ರೆಂಡ್ಸ ಫುಲ್ ಸಾಫ್ಟಾಗಿ ಇದು ಮೆತ್ತಗಾಗ್ಯದ ಈ ಥರ ಸಾಫ್ಟಾಗಿ. ಇದಕ್ಕೆ ನಾನು ಒಂದು ಈರುಳ್ಳಿ ದೊಡ್ಡದೊಂದು, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಓಂಕಾಳು ಮತ್ತು ಒಂದು ಸಣ್ಣದೊಂದು ಆಲೂಗಡ್ಡೆ ಬೇಯಿಸಿ ಇಟ್ಕೊಂಡೀನಿ. ಈ ಥರ ಸ್ಮ್ಯಾಶ್ ಮಾಡಿ ಇಟ್ಕೊಂಡೀನಿ ಫ್ರೆಂಡ್ಸ. ಇವಾಗ ನಾನು ಒಂದು ರೆಸಿಪಿ ಮಾಡಿ ತೋರಿಸ್ತೀನಿ. ಈಗ ನಮ್ಮ ಚುಮ್ಮಿ ಒದರಾಕತ್ತಾವ ಫ್ರೆಂಡ್ಸ. ಯಾರು ಹೊಸ್ದಾಗಿ ನೋಡ್ತಿದ್ರಂದ್ರೆ ನಿಮ್ಗೆ ಗೊತ್ತಿರಂಗಿಲ್ಲ, ಡೈಲಿ ವ್ಯೂವರ್ಸಿಗೆ ಗೊತ್ತಿರ್ತದೆ. ನಾನು ಯಾವುದೇ ಒಂದು ರೆಸಿಪಿ ಮಾಡಬೇಕಾದ್ರೆ ನಮ್ಮ ಚುಮ್ಮಿ ಈ ಥರ ಆವಾಜ್ ಆಗ್ತಾ ಇರ್ತಾಳೆ ಫ್ರೆಂಡ್ಸ. ಫ್ರೆಂಡ್ಸ್, ಇವಾಗ ನಾನು ಇದಕ್ಕಾಗಿ ಇದು ಆಲೂಗಡ್ಡೆಯನ್ನು ಸ್ಮ್ಯಾಶ್ ಮಾಡಿದ್ದು ಹಾಕೋತೀನಿ. ಈರುಳ್ಳಿ ಮತ್ತು ಕೊತ್ತಂಬರಿ, ಇದು ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಆಮೇಲೆ ಕಾಳು ಏನದಲ್ಲ ಫ್ರೆಂಡ್ಸ್ ಅದನ್ನು ಹಾಕ್ಕೊಳಕತ್ತೀನಿ ನಾನು. ಇವೆಲ್ಲನ ಹಾಕ್ಕೊಂಡು ಇವಾಗ ಸ್ವಲ್ಪನೇ ಒಂದೆರಡು ಟೇಬಲ್ ಸ್ಪೂನು ಅಕ್ಕಿ ಹಿಟ್ಟು ಹಾಕೋತೀನಿ ನಾನು. ಅಕ್ಕಿ ಹಿಟ್ಟು ಹಾಕೋದ್ರಿಂದ ತುಂಬಾ ಕ್ರಿಸ್ಪಿಯಾಗಿ ಭಾರಿ ಟೇಸ್ಟಿಯಾಗಿ ಬರ್ತಾವೆ ಫ್ರೆಂಡ್ಸ್. ಹಂಗಾಗಿ ನಾನು ಅದನ್ನು ಕೂಡ ಹಾಕೋತೀನಿ ಇವಾಗ. ನೋಡಿ ಫ್ರೆಂಡ್ಸ, ಇದರಲ್ಲೇ ಒಂದು 2 ಸ್ಪೂನ್ ಅಷ್ಟೇ ಹಾಕ್ಕೊಳ್ತೀನಿ. ಸ್ವಲ್ಪ ಜಲ್ಲಡಿ ಹಿಡ್ಕೊಕತ್ತೀನಿ ಫ್ರೆಂಡ್ಸ್ ಈ ಥರ. ಇವಾಗ ಆಲೂಗಡ್ಡೆ ಇಷ್ಟು ಹಾಕ್ಕೊಂಡ್ಬಿಡ್ತೀನಿ. ತುಂಬಾ ಟೇಸ್ಟಿಯಾಗಿರ್ತದೆ. ಚಿಕ್ಕ ಮಕ್ಕಳು ದೊಡ್ಡವರು ಈ ಥರ ಈವ್ನಿಂಗ್ ಸ್ನ್ಯಾಕ್ಸ್ ಮಾಡ್ಕೊಂಡು ಟೀ ಜೊತೆ ತಿನ್ಬೋದು. ಇವಾಗ ಒಂದು ಸ್ವಲ್ಪ ಉಪ್ಪು ಹಾಕೋತೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಅರಿಶಿನ ಪುಡಿ ಒಂದಿಷ್ಟು ಹಾಕೋತೀನಿ.
ಹಸಿಮೆಣ್ಸಿನ್ಕಾಯಿ ಹಾಕಿನೆಲ್ಲ ಪೇಸ್ಟ್, ಹಂಗಾಗಿ ನಾನು ಕೆಂಪು ಖಾರ ಹಾಕೊಳ್ಳಲ್ಲ ಫ್ರೆಂಡ್ಸ್. ಇದನ್ನು ನಾನು ಚೆನ್ನಾಗಿ ಕೈಯಿಂದ ಚೆಂದ ಮಿಕ್ಸ್ ಮಾಡ್ಕೋಬೇಕು. ಸಾಬುದಾನ ವಡೆ ಭಾರಿ ಮಸ್ತ್ ಆಗ್ತಾವೆ ಫ್ರೆಂಡ್ಸ್. ಹಂಗಾಗಿ ನೀವು ಈ ಥರ ಮಾಡಿ ನೋಡಿರಿ, ನನಗೆ ಕಮೆಂಟ್ಸಲ್ಲಿ ತಿಳಿಸಿ ಫ್ರೆಂಡ್ಸ. ಚೆನ್ನಾಗಿದು ಕಲಿಸ್ಕೋಬೇಕು. ಆ ನಂತರ ನಿಮ್ಗೆ ನಾನು ಎಣ್ಣೆಯಲ್ಲಿ ಕರಿಬೇಕಾಗ್ತದೆ, ಯಾವ ಥರ ಕರಿತೀನಿ ಅನ್ನೋದು ತೋರಿಸ್ತೀನಿ. ಎಲ್ಲ ಮಿಕ್ಸ್ ಮಾಡ್ಕೋತೀನಿ ಇವಾಗ, ಆಮೇಲೆ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಈ ಥರ ಎಲ್ಲನೂ ಮಿಕ್ಸ್ ಮಾಡಿ ಇಟ್ಕೊಂಡಿನಿ. ಈಗ ನಾವು ಒಂದು 5 ನಿಮಿಷ 10 ನಿಮಿಷ ನೆನೆ ಇಡಬೇಕು ಅನ್ನೋದೇನೂ ಇಲ್ಲ, ಹಂಗಾಗಿ ಸಡನ್ನಾಗಿ ನಾವು ಮಾಡ್ಕೋಬೋದು ಫ್ರೆಂಡ್ಸ್. ಇವಾಗ ಎಣ್ಣೆ ಹಾಕೊಳಕತ್ತೀನಿ ನಾನು. ಎಣ್ಣೆ ಹಾಕ್ಕೊಂಡು ಬಿಸಿ ಮಾಡೋಕೆ ಒಂದು 10 ನಿಮಿಷ ಎಣ್ಣೆ ಬಿಸಿ ಆಗಲಿ. ಇವಾಗ ವಡ ಮಾಡೋದು ಯಾವ ಥರ ಅಂತ ತೋರಿಸ್ತೀನಿ
ಫ್ರೆಂಡ್ಸ. ಇವಾಗ ನಾನು ಗೋಲ್ ಶೇಪ ರೌಂಡ್ ಶೇಪ್ನಾಗ ತಟ್ಟಿಬಿಟ್ಟೆ ನಾನು. ಇವಾಗ ಒಂದು ಒಂದು ಎಣ್ಣೆಯಲ್ಲಿ ಬಿಡಕತ್ತೀನಿ. ಹಾಗೆ ಸ್ಲೋ ಉರಿಯಲ್ಲಿ ನಾವು ಕರಿಬೇಕಾಗ್ತದೆ, ಯಾಕಂದರೆ ಫಾಸ್ಟ್ ಆದ್ರೆ ಒತ್ತಿ ಬಿಡ್ತಾವೆ. ಸ್ಲೋ ಉರಿದಾಗ ಅಂದ್ರೆ ಒಳಗೆಲ್ಲ ಚೆನ್ನಾಗಿ ಬೆಂದು ಹೋಗ್ತಾವೆ. ಗೋಲ್ಡನ್ ಕಲರ್ ಆಗತ್ತನ ನಾವು ಚೆನ್ನಾಗಿ ಫ್ರೈ ಮಾಡಬೇಕು. ಈ ಥರ ಮಾಡಿ ತಿನ್ನೋದ್ರಿಂದ ಮತ್ತು ಸ್ನ್ಯಾಕ್ಸ್ ಟೀ ಜೊತೆ ಅದು ಕಾಫಿ ಜೊತೆ ನಾವು ಈವ್ನಿಂಗ್ ಟೈಮಲ್ಲಿ ತಿನ್ಬೋದು. ಹಾಗೆ ಮಕ್ಳಿಗೂ ಮಾಡಿಕೊಡ್ಬೋದು ನೋಡಿ ಫ್ರೆಂಡ್ಸ. ನಿಮಗೂ ತೋರಿಸಿದ್ರಾಯ್ತು ಅಂತ ರೆಸಿಪಿ ತೋರ್ಸಾಕತ್ತೀನಿ ನೋಡಿ, ನನಗೆ ಕಮೆಂಟ್ಸಲ್ಲಿ ತಿಳಿಸ್ರಿ.
ಭಾರಿ ಮಸ್ತಾಗಿದೆ ಫ್ರೆಂಡ್ಸ. ತೋರ್ಸಕತ್ತೀನಿ ನೋಡಿರಿ. ಈ ಥರ ಸಾಸ್ ಹಚ್ಕೊಂಡು ತಿಂದು ತೋರ್ಸಕತ್ತೀನಿ.
ಭಾರಿ ಕ್ರಿಸ್ಪಿಯಾಗಿ ಬಂದವು ಫ್ರೆಂಡ್ಸ. ಈ ಥರ
ಫ್ರೆಂಡ್ಸ, ಈ ಥರ ಸಾಬುದಾನ ವಡೆ ಮಾಡಿ ನೋಡಿ ಫ್ರೆಂಡ್ಸ, ಇದು ಭಾರಿ ಮಸ್ತಾಗ್ಯಾವ್ರಿ ಫ್ರೆಂಡ್ಸ. ಈ ಥರ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಈ ಥರ ಚಿಕ್ಕ ಚಿಕ್ಕದಾಗಿ ಸಣ್ಣ ಮಕ್ಕಳಿಗೆ ಮಾಡೀನಿ, ಇದು ದೊಡ್ಡವರಿಗೆ. ಇದು ಟೊಮೆಟೊ ಸಾಸ್ ಜೊತೆ ಇವೆರಡು ಹಸಿಮೆಣಸಿನ್ಕಾಯಿ ನೋಡಿ ಫ್ರೆಂಡ್ಸ್. ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಒಂದು ಕಮೆಂಟ್ಸಲ್ಲೇ ತಿಳಿಸ್ರಿ. ಈ ರೆಸಿಪಿ ಇಷ್ಟ ಆಗಿದ್ರೆ ನಿಮ್ಗೆ ಹಾಗೆ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡಕತ್ತೀನಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್, ಶೇರ್, ಕಮೆಂಟ್ಸ್ ಮಾಡೋದು ಮಾತ್ರ ಮರಿಬೇಡ್ರಿ. ಯಾರು ಹೊಸಬರು ನೋಡ್ತಾ ಇದ್ರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತು ರೆಸಿಪಿಯೊಂದಿಗೆ ಸಿಗ್ತೀನಿ ನಿಮ್ಗೆ. Take care, bye friends. Friends, ಈ ವಿಡಿಯೋ ಇಷ್ಟ ಆಗಿತ್ತಂದರೆ ಈ ರೆಸಿಪಿ ಲಾಗು ಮತ್ತು ಇನ್ನೊಂದು ರೆಸಿಪಿ ವಿಡಿಯೋದೊಂದಿಗೆ ಸಿಗ್ತೀನಿ. ಈಗ ಹೊಸ Triveni Sagar recipe vlog ಅದ ಫ್ರೆಂಡ್ಸ್, ಅದನ್ನು ವಿಡಿಯೋ ನೋಡಿರಿ, ನನಗೆ ಸಪೋರ್ಟ್ ಮಾಡಿರಿ. ನೆಕ್ಸ್ಟು ರೆಸಿಪಿ ಸಿಗ್ತೀನಿ ನಿಮ್ಗೆ. Take care, bye friends.